ಹೊರಡೋಣ ಹೊರಗಡೆಗೆ ನಾವಿಬ್ಬರೇನಲ್ಲೇ, ಹೊರಡೋಣ ಹೊರಗಡೆಗೆ ನಾವಿಬ್ಬರೇನಲ್ಲೇ, ತಿರುಗಾಡಿ ಸಂತಸವ ಮೆಲ್ಲಲೆಂದು, ತಿರುಗಾಡಿ ಸಂತಸವ ಮೆಲ್ಲಲೆಂದು. ನೆರೆಯವರು ನೋಡಿ ಮತ್ಸರವ ಪಡುವುದು ಕಂಡು, ಮೆರೆಯೋಣ ಹಗಲಿರುಳು ನಾವು ಇಂದು, ಮೆರೆಯೋಣ ಹಗಲಿರುಳು ನಾವು ಇಂದು. ಗಾಡಿಯಲಿ ಇಂಧನವ ಹಾಕಿರುವೆ ಹೊರಡು ನೀ, ನೋಡಿ ಕನ್ನಡಿಯನ್ನು ಸೊಗಸಾಗಿಯೇ. ಕಾಡುತಿಗ ಮನದಲ್ಲಿ ನೂರು ಕನಸುಗಳಿಗವು, ಈಡೇರುವಂಥ ದಿನ ನಿನಗಾಗಿಯೇ, ಈಡೇರುವಂಥ ದಿನ ನಿನಗಾಗಿಯೇ. ನಾವಿಬ್ಬರೇ ಸಾಕು ಮಕ್ಕಳಿರಲಿಲ್ಲಿಯೇ, ನೋವು ಮರೆಯುವ ಕಾಲ ಸರಸವಿರಲು. ಯಾವುದೋ ಹಳೆಯ ದಿನ ಹಸೆಮಣೆಯ ಸೇರಿದ್ದು, ಭಾವದಂಗಳದಲ್ಲಿ ನಲಿಯುತ್ತಿರಲು, ಭಾವದಂಗಳದಲ್ಲಿ ನಲಿಯುತ್ತಿರಲು. ಹೊರಡೋಣ ಹೊರಗಡೆಗೆ ನಾವಿಬ್ಬರೇನಲ್ಲೇ, ತಿರುಗಾಡಿ ಸಂತಸವ ಮೆಲ್ಲಲೆಂದು. ವಸನ ಜಾರುತ್ತಲಿಹುದು ಎದೆ ಬಡಿತ ಏರಿತೆ, ವ್ಯಸನವೇನದು ಹೇಳೆ ಕೋಮಲಾಂಗಿ. ಹಸನ ತುಂಬುವ ಬಯಕೆ ಮೂಡಿದಂತಿದೆ ಈಗ, ಪಿಸುಣುನಾಗೆನು ನಾನು ಇರಿಸಿ ಭಂಗಿ. ಚಂದಿರನು ನಾಚುತ್ತ ಅಡಗಿಗನು ಗೊತ್ತೇನು, ಸುಂದರಾಂಗಿಯ ನಿನ್ನ ತನುವಿನಲ್ಲಿ. ಮಂದಗಾಮಿನಿ ನೀರೇ ಕುಳಿಕೆನ್ನೆ ಮೂಡಿಸೆಯೇ, ಚಂದದಲ್ಲಿ ಬೀರುತಿಗ ಮೃದುಹಾಸದಲ್ಲಿ, ಚಂದದಲ್ಲಿ ಬೀರುತಿಗ ಮೃದುಹಾಸದಲ್ಲಿ. ಹೊರಡೋಣ ಹೊರಗಡೆಗೆ ನಾವಿಬ್ಬರೇನಲ್ಲೇ, ತಿರುಗಾಡಿ ಸಂತಸವ ಮೆಲ್ಲಲೆಂದು. ನೆರೆಯವರು ನೋಡಿ ಮತ್ಸರವ ಪಡುವುದು ಕಂಡು, ಮೆರೆಯೋಣ ಹಗಲಿರುಳು ನಾವು ಇಂದು, ಮೆರೆಯೋಣ ಹಗಲಿರುಳು ನಾವು ಇಂದು.